नहीं डाला. साखर घालायलाच नाही म्हणे बघा चहामध्ये. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel. ಹೋಗೋಣ, ಡೈಲಿ ವ್ಲಾಗ್ ನೋಡೋಣ, ರಿಮೇಕ್ ಸಾಂಗ್ ನೋಡೋಣ, ಮತ್ತು ಒಡಪ ಒಗಟು ನಾವೆಲ್ಲ ಮಾಡುವಂಥ ಗೇಮು ಅದೆಲ್ಲ ನೋಡೋಣ. ಮತ್ತು ಇವತ್ತು ಯಾವ ವಾರ ಗೊತ್ತಾ? ಯಾವ ವಾರ ಗೊತ್ತಾ? ಇವತ್ತು ಗುರುವಾರ, ಗುರುರಾಯರ ವಾರ. ನಾನು ಇವತ್ತಿನ ದಿನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಂದು ರುಟೀನ್ ಏನೇನು ಇರ್ತದೆ, ನಾ ಏನೇನು ಮಾಡ್ತೀನಿ, ಮತ್ತೆ ಯಾರ್ಯಾರು ಬರ್ತಾರೆ, ಏನೇನು ಕೆಲಸ ಮಾಡ್ಕೋತೀವಿ, ಅದೆಲ್ಲ ನೋಡಕ್ಕೆ ನೀವು ರೆಡಿ ಇದ್ರೆ ಅಂದ್ರೆ ಬರ್ರಿ ನಮ್ಮ ಜೊತೆ. ಶುಭೋದಯ. ಪಾಪ ನಿನ್ನೆನ ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ಮತ್ತು ಕಾಳು ಎಲ್ಲ ತಿನ್ಕೋತ ಕೂತಾಗ.
ನನ್ ಮಾಡ್ಬ್ಯಾಡ್ರಿ ಅಂತ ಹೇಳತ್ತೇನ್ರ.
ಚಿನ್ನು, ಚಿನ್ನು, ಎಲ್ಲಿದ್ದೀರಾ? ಊಟ ಬಂದಿದ್ದೀನಿ. ಎಲ್ಲ ಪೈಪ್ ಎಲ್ಲ ಹೆಂಗೆ ಹೆಂಗೆ ಹಾಕಿದಾರೆ ನೋಡಿ. ನಮ್ದೆಲ್ಲ ಇದು ಫ್ಲೋರದ ಕೆಲಸ ನಡೆಯುತ್ತೈತಿ ಇವತ್ತು. ಚಿನ್ನಿನ ಡಬ್ಬ ರೆಡಿ ಆಯಿತು. ಅದೆಲ್ಲ ಬ್ಯಾಗ್ ಅದ. ಫಾಸ್ಟ್ ರೆಡಿ ಆಗಿಲ್ಲ ನೋಡಿ. ಶಾಂಭವಿ ಶರ್ಟ್ ಕೊಟ್ಟಿದ್ಲು, ವಾಪಸ್ ಕೊಡತ್ತೀವಿ. ಡ್ಯಾನ್ಸ್ ಭಾಳ ಚಲೋ ಆಗೈತೆ ಎಲ್ಲ. ನೋಡಿ, ಶಾಂಭವಿ ಕರೆಕ್ಟ್ ಟೈಮ್ದಾಗ ರೆಡಿಯಾಗಿ ಹೊರಗೆ ಅವ್ರ ಅಪ್ಪಾಜಿ ಒಳಗೆ ಬಿಡಾಕ ರೆಡಿಯಾಗಿ ನಿಂತಾರ. ಸರಿ, ನಾ ಎಡಿಟಿಂಗ್ ಮಾಡಿ ಹಾಕ್ಬೇಕಾಗ ಈ ವಿಡಿಯೋ ಹಾಕುವಾಗ ನಂಗೆ ಅವಾಗ ಗೊತ್ತಾತು ಇವತ್ತು ಥರ್ಸ್ಡೇ. ನಾನು ಫ್ರೈಡೇ ಅಂತ ತಿಳ್ಕೊಂಡಿದ್ದೆ. Good morning.
Good morning.
ಏನು ತಿಂತಿ ಈಗ?
ಈಗೇನ್ ಬೇಡ, ಆಮ್ಯಾಗ ಹಾಲು ಕೊಡ್ ನಡೀತದ.
ಹೋಗುವಾಗ ಎಷ್ಟು ಗಂಟೆ ಬಿಡ್ತಿ?
ನಾ ಆಮ್ಯಾಗ ಅಪ್ಪ ನಡು ಬರಾಕ ಆಫೀಸ್ನಿಂದ ನಾ ಬಿಡ್ತೇನೆ.
ಓಕೆಪ್ಪ. ರೀ, ಕೋಗಿಲೆ ಬಂದೈತ್ರಿ. ನಮ್ಮ ಚಿನ್ನು, ಕೋಗಿಲೆ ಬಂದದ ರೀ, ಕೋಗಿಲೆ ಬಂದದ. ನಮ್ಮ ಮಾವಿನಕಾಯಿ ಗಿಡದಾಗ ಕುತ್ಕೊಂಡು ಕೋಗಿಲೆ ಕೂ ಕೂ. ಎಷ್ಟು ದಿನದ ನಂತರ ಕೂಗ್ತಾ ಇದ್ದೀನಿ ನೀನು ಕೋಗಿಲೆ? ಕೋಗಿಲೆ, ಮಾವಿನ ಗಿಡದಾಗ ಕುತ್ಕೊಂಡು, ನಮ್ಮ ಗಿಡದಾಗ ಕುತ್ಕೊಂಡು ನೀನು ಕೂಗ್ತಾ ಇದೀಯಾ? ನಿಮ್ಗೆ ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ಇಲ್ಲಿ ಮ್ಯಾಲಿದೆ. ಇದೇ ನೋಡಿ ಕೋಗಿಲೆ, ಇವತ್ತು ನೋಡಿದೆ ನಾನು.
ನಮ್ಮ ಗಿಡದಾಗ ಕುತ್ಕೊಂಡು ಕೋಗಿಲೆ ಕೂ ಕೂ ಅಂತ ಕೂಗಾತೈತಿ. ಈಗ ಹೇಳತ್ತಿದ್ದೆ ನಾ ನಿಮ್ಗೆ. ಇಲ್ಲಿ ನಮ್ಮ ಗಿಡದಾಗೆ ಅದು. ನಾ ಬೇರೆ ಗಿಡದಾಗೆಲ್ಲ ಕೇಳಿಸ್ಕೊತಿದ್ದೆ, ಇವತ್ತು ನಮ್ಮ ಗಿಡ. ಆಮೇಲೆ ಕಪ್ಪ ಕರಿ ಕಿಟ್ಟೈತಿ, ಹೋಯ್ತಲ್ಲ ಹಾರಿ ಅದ್ರ ಕೂತದ. ಹಾಂ, ಚಿನ್ನು ಏನೇನು ಏನೇನು ತೆಗೆದಿಟ್ಟು ಇದೆಲ್ಲ ಜಾಗ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಅಪ್ಪು ಹೇಳ್ತಾ ಇದ್ದಾನ, ಅಮ್ಮ ಈ ಜಾಗ ಎಲ್ಲ ನೀಟ್ ಇಡ್ರಮ್ಮ, ಎಲ್ಲ ಇದು ಮಾಡಕ್ಕೆ ಹೋಗ್ಬೇಡ್ರಿ, ಯಾರೋ ಯಾರೋ ಬರ್ತಾರ, ಸರಿ ಅನ್ಸಲ್ಲ ಅಂತ ಹೇಳಿ. ಇಲ್ಲಿ ಮೊಳಕೆ ಕಾಳುಗಳು ಚಿನ್ನುಗೆ ಕಾಣಿಸೋ ಥರನೇ ಇಟ್ಟಿದ್ದೀನಿ. ಯಾಕಂದರೆ ಈ ರೀತಿ ಇಟ್ಬಿಟ್ಟು ಅಂದರೆ ಏನು ಮಾಡ್ತಾರೆ, ಇಷ್ಟಪಟ್ಟು ತಿಂತಾರೆ ಅವ್ರು. ಇದು ಹೆಸರು ಕಾಳು ಮ್ಯಾಲೆ ಮಾಡಿಡೋಣ, ಯಾಕಂದ್ರೆ ಅವು ತೊಗೊಂಡು ತೊಗೊಂಡು ತಿನ್ಬೋದು. ಈ ರೀತಿ ಇಟ್ಟೆ ಅಂತಂದ್ರೆ ಇರ್ತದೆ ನೋಡಿ. ಎಲ್ಲರ ಮನೆಯೊಳಗೆ ಬೆಳಗ್ಗೆ ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಕೆಲಸ. ನೀವು ಮೊಳಕೆ ಕಾಳುಗಳು ಮಾಡ್ಕೊಂಡು ತಿಂತಾಯಿರಿ, ಆರೋಗ್ಯಕ್ಕೆ ಭಾಳ ಒಳ್ಳೇದು. ಆಮೇಲೆ ಭಾಳಷ್ಟು ಫೈಬರ್ ಇರ್ತದಂತ ಇದ್ರೊಳಗೆ, ಅದಕ್ಕೆ ತಿನ್ನಿರಿ ಎಲ್ಲರೂ. ಮತ್ತು ಇಲ್ಲಿ ಹಾಲು ಕಾಸ್ತಾ ಇದ್ದೀನಿ, ಚಾಯ್ನೂ ಮಾಡ್ತೀನಿ ಈಗ. ಹಚ್ಚೋದದ ಪಟ್ ಪಟ್ ಹಚ್ಕೊಂಡ್ಬಿಡೋಣ. ಮತ್ತು ಎಲ್ಲ ಇವತ್ತು ಪೇಂಟರ್ ಒಬ್ಬರು ಹೊಸದಾಗಿ ಬರ್ತಾ ಇದ್ದಾರೆ, ನಿನ್ನೆ ಬಂದಿದ್ದರು ಅವರು, ನೋಡಿರ್ತೀರ ಈಗಾಗಲೇ ನೀವು. ಮತ್ತು ಇವತ್ತು ಅವ್ರು 9 ಗಂಟೆಗೆ ಬೆಳಗ್ಗೆ ಕೆಲಸ ಮಾಡ್ತೀನಿ ಅಂತ ಹೇಳಿದಾರೆ. ಈಗ 9 ಗಂಟೆ ಆಗಲಿ ಬಂದದ, ನೋಡೋಣ. ಚಾಯ್ ರೆಡಿ ಆಗ್ತಾಯಿದೆ, ಮತ್ತು ಹಾಲು ಕಾಶಿ ಆಗ್ತಾಯಿದೆ. ನಿನ್ನೆದು ಹಾಲಿದೆ ಇಲ್ಲಿ. ಇದು ಯಾಕೆ ತೊಗೊಂಡಿದ್ದೀನಿ ಅಂತ ಗೊತ್ತಿರ್ಬೇಕು ನಿಮಗೆ. ಇದು ಭಾಳ ದಿನದ ನಂತರ ನಮ್ಮ ಮನೆ ಒಳಗೆ ಚೂಡ ಮಾಡ್ತಾಯಿದ್ದೀನಿ ನಾನು. ಇಷ್ಟೇ ದಿನ ಯಾವಾಗ ಮಾಡಿರಲಿಲ್ಲ ಲೇಟ. ಮತ್ತು ಚೂಡ ಇಲ್ಲದೆ ನನಗೆ ಹೆಂಗೋ ಒಂಥರ ಆಗ್ತಾಯಿತ್ತು. ದಿನ ಊಟ ಮಾಡುವಾಗ ಭಾಳ ನಾ ಚೂಡ ಮಿಸ್ ಮಾಡ್ಕೋತಾ ಇದ್ದೆ. ಇವತ್ತು ಏನು ಮಾಡ್ತೀನಿ, ಚೂಡ ಮಾಡಿ ಆಮೇಲೆ ನೆಕ್ಸ್ಟ್ ಕೆಲಸ ಮಾಡ್ತೀನಿ. ಇವತ್ತು ಅದ ಮೊದಲ ಕೆಲಸ ಅದ. ಸಮೃದ್ಧಿಗೂ ಕಾಲೇಜಿಗೆ ಕಳ್ಸಿದ್ದೀನಿ, ಅವಳು ಡಬ್ಬ ಕಟ್ಕೊಂಡು ಹೋಗಿದ್ದಾಳೆ. ಆಮೇಲೆ ಚಿನ್ನುಗೂ ಸ್ವಲ್ಪ ಎಲ್ಲ ತಿಂಡಿ ರೆಡಿ ಅದ. ಈಗ ಅವರು ಸ್ನಾನಕ್ಕೆ ಹೋಗ್ಯಾರ. ಅಪ್ಪಂದು ಇವತ್ತು ಕಾಲೇಜ್ ಐತಿ. ಅಪ್ಪನ ಹುಡುಗ ಅದಾನ 12 ಗಂಟೆ ಸುಮಾರು, ಅವ್ನು ಎಕ್ಸಾಮ್ ಅದಾವ. ಮತ್ತು ಚೂಡ ಮಾಡುವಾಗ ಸಿಗ್ತೀನಿ ನಿಮಗೆ. ಚಿನ್ನು ಇಲ್ಲಿ ಲಾಗ್ ನೋಡ್ಕೊತ ತಿಂಡಿ ಮಾಡ್ತಾ ಇದ್ದಾರೆ. ಮತ್ತು ಅಪ್ಪು ಸ್ವಲ್ಪ ಹಾಲು ಕೊಟ್ಬಿಡ್ತೀನಿ ನಾನು. ಹೆಜ್ಜೆಗಳ ಹೇಳ್ತಾವೆ ನಿಮಗೆ ಎಷ್ಟೊಂದು ಅವನು ಓದಿ ಓದಿ ಎಲ್ಲ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ. ಇಲ್ಲಿ ನಡೆದಿರುವಂಥ ಹೆಜ್ಜೆಗಳನ್ನು
ಆಟ ಆಡ್ತತಿಲ್ಲ ನಿಂತ ತಗೊಳ್ಳೋದು.
ನೋಡಿ ಏನು ಹೇಳ್ತಾರೆ.
ನೋಡಿ, ಹಾಲು ಕೊಟ್ಟು ಬಂದೆ. ಸ್ವಲ್ಪ ಹೋಗ್ತಾ ಇದ್ದೀನಿ. ಫಸ್ಟ್ ಓಡಾಕ ಹೋಗಲ್ಲ ಈಗ ಮೊದ್ಲಿನ ಥರ. ಏನೋ ಬಿದ್ದು ಏನಾದ್ರು ಮಾಡ್ಕೊಂಡೆ ಏನು ಮಾಡೋದು ಅಂತ ಹೇಳಿ. ಮತ್ತು ಹಾಲು ಕೊಟ್ಟು ಬಂದೆ, ಖುಷಿ ಆಯ್ತು ನನಗೂ. ಇವರಿಗೆಲ್ಲ ಮ್ಯಾಲೆ ಕೂಡಿಸ್ಬಿಟ್ವಿ ಇವತ್ತು. ಎಲ್ಲರೂ ಸ್ನಾನ ಮಾಡ್ಕೊಂಡು ನೀಟಾಗಿ ರೆಡಿಯಾಗಿ ಕುತ್ಕೊಂಡಿದ್ದಾರೆ ನೋಡಿ. ಒಬ್ರಿಗಿಂತಲೂ ಒಬ್ರು ಹಿಂಗೆ ಹೆಂಗಾಗ್ಯಾರ. ಮತ್ತು ನೀಟಾಗಿ ಇವರೆಲ್ಲ ಭಾಳ ಆಮೇಲೆ ಭಾಳ ಚಂದ ಅನ್ನಿಸ್ತಾರೆ ಇವ್ರು. ಭಾಳ ದಿನ ಆಯ್ತು ಮುಚ್ಚಿಟ್ಟಿದ್ವಿ ಇವ್ರಿಗೆಲ್ಲ ಒಳಗಡೆ. ಹೆಂಗೆ ಬಿಸ್ಲಾಗ ಬಿಸಿಲು ಕಾಯಿಸ್ಕೊತಾ ಇದಾವೆ ಮತ್ತು ಬೇಗ ಒಣಗ್ತಾವು. ನೀರು ಬಸ್ಯಾಕಂತ ಇಲ್ಲಿಟ್ಟೇವು ನೋಡಿ. ಇಲ್ಲಿ ಎಷ್ಟೊಂದು ನೀರು ಹಿಡ್ಕೊಂಡಿದಾವೆ ಇಲ್ಲೆಲ್ಲ. ಅದೇ 9, 10 ಗಂಟೆ ಆಗ್ಲಿಕ್ಕೆ ಬಂತು. ಚಿನ್ನಂದು ತಿಂಡಿ ಆಯಿತು. ನಾನು ಸ್ವಲ್ಪ ಚಾಯ್, ಬಿಸ್ಕಿಟ್ ಅದು ಎಲ್ಲ ತಿಂದೆ. ಮತ್ತು ಸ್ವಲ್ಪ ಕೆಲಸಗಳು ಅದಾವು. ಅವರೆಲ್ಲ ಇವರು ಇವತ್ತು ಪೇಂಟ್ ಮಾಡೋಕೆ ಆರ್ಟಿಸ್ಟವ್ರು, ಅವ್ರದ್ದು ಎಲ್ಲ ಕೆಲಸ ಅದಾವ. ನಾನೆಲ್ಲ ಸ್ವಲ್ಪ ಎಲ್ಲ ಇದು ನಮ್ಮ ಅತ್ತೆಯವ್ರದ್ದೆಲ್ಲ ಒಂದು ಶಾರ್ಟ್ ಫಿಲ್ಮ್ ಅದು ಮಾಡಿಟ್ಟಿದ್ದೀನಿ. ಅದೆಲ್ಲ ನೀಟಾಗಿ ನಂಗೆ ಮಾಡೋದು ಅದಾವ. ಮತ್ತು ಏನಾದರೂ ಇದು ಕಾಮಿಡಿ ಶಾರ್ಟ್ಸ್ ಮಾಡುವುದಾವ ನೋಡೋಣ. ಏನಾದರೂ ವಿಚಾರ ಮಾಡಿ ಎಡಿಟಿಂಗ್ ಅದು ಮಾಡಿ ಇಟ್ಟ ಅಂತಂದ್ರೆ ನನಗೂ ಚೆನ್ನಾಗಿರ್ತದೆ. ಥಂಬ್ನೇಲ್ ಏನು ಮಾಡೋದಂತ ವಿಚಾರ ಮಾಡ್ಕೊಂಡು ಅದೆಲ್ಲ ಮಾಡೋದಿದೆ. ನೋಡ್ತೀನಿ, ನಾನು ಅಷ್ಟು ತನಕ ಮಾಡ್ಕೋತೀನಿ. ಮತ್ತು ಕಾಗಿಗಳು ಊಟಕ್ಕೆ ಬಂದವು ನೋಡಿ ಈಗ. ಅವಳು ಕಾಗಿಗಳು ಬರೋ ಟೈಮಿಂಗ ಬೇರೆ ಅದಾವ. ಊಟ ಬರ್ತಾ ಇದೆ, ಕಾಣಿಸ್ತಾ ಇದೆ ಕಿಟಕಿ ಒಳಗೆ. ಹೋಗ್ತಾ ಇದ್ದೀರಾ ಹಂಗೆ?
क्या देखा वीडियो हमारा? हाँ, बहुत छोटा उम्र भी चल गया।
ರೀ, ये कलर मत लो, ये कलर उनका है, आर्टिस्ट। हाँ, उसके उसमें का कलर कौन सा? वही वही. ಟೈಮ್ ಆಗೈತೆ ನಿಮ್ದು.
मैं इधर ऊपर रखता हूँ।
ಅವ್ರು ಹುಷಾರಾಗಿ ಮಾಡ್ಕೊಂಬರ್ರಿ ನೀವೆಲ್ಲ. ಗೇಟ್ ಬಾಗಲ ಓಪನ್ ಅದ ನೋಡಿ. ಹೌದು, ಒಂದೇ. ಯಾಕಂದ್ರೆ ಅವಳು ನಿನ್ನೆ ಚಾವಿ ನನ್ನ ಕಡೆ ಐತಪ್ಪ ಅಂತ ಕೊಟ್ಲ, ಸಮೂ ಚಾವಿ. ಹ್ಞೂ ಹ್ಞೂ ನೋಡಿ, ಚಾಯ್ ಕೊಟ್ಟು ಬರ್ತೀನಿ ಅವರಿಗೆ. ಹೆಸರು ಏನೋ ನಂಗೆ ಬರ್ತಾ ಇಲ್ಲ, ಹೆಸರು ಕೇಳೋಣ ಇರಿ. ಇದು ತಗೋಪ, ಮಾಡಾತೀಯ. ಹೆಸರೇನು ಅಂದಿ? ಹಾ, ನಿನ್ನ ಹೆಸರೇನಂದಿ?
ನನ್ನ ಹೆಸರು ಭಾಳ ಈಜಿ ಐತ್ರಿ.
ಹಾ.
ಜಾವೇದ್.
ಜಾವೇದ್. ನೋಡಿ, ಅವನ ಹೆಸರು ಜಾವೀದ್ ಅಂತ. ಆಯ್ತು. ಅಪ್ಪನ ಚಂದ ಕಾಣ್ಸತೈತ್ ಕಲರ್ ಭಾಳ, ಬ್ಲೂ ಕಲರ್. ಹಾ, ಬ್ಲೂ ಕಲರ್ ಭಾಳ ಚಂದ ಕಾಣ್ಸತೈತಿ ನೋಡ್ಬಾ. ಬಾ ಬಾ.
ಚೂಡ ರೆಡಿ ಅದ ನೋಡಿ. ಒಂದು ಬುಟ್ಟಿ ತುಂಬ ಮಾಡಿದೀನಿ ಚೂಡ. ಒಂದು 2 ದಿನ ಒಳಗೆ ನನ್ನ ಅನ್ಸೋಬಿಟ್ಟು ಖಾಲಿ ಆಗ್ತದೆ. ಯಾಕಂದ್ರೆ ಚೂಡ ತಿಂದೇ ಇಲ್ಲ ನಾನು. ನಾನು ಚೂಡಾದಾಕಿದ್ದೇನಂತ ನೀವು ಮೊದಲೇ ನೋಡಿದಿರಿ. ನೀವು ಭಾಳ ವಿಡಿಯೋ ಒಳಗೆ ಹೇಳ್ಯಾರ, ಚಿನ್ನು ಆಕಿದೇನು ಊಟ ಚೂಡ ತಿನ್ನಾಕಿದಾಳಕ್ಕೆ ಅಂತ. ಇವತ್ತು ನೋಡ್ತಾರ, ಹಾ, ಅನ್ನ ಒಳಗೆ ಕಲಸಿ ಚೂಡ ತಿನ್ನ, ತಿನ್ನಿ ತಿನ್ನ, ಅನ್ನ ಚೂಡ ತಿನ್ನ ಅಂತಾರೆ ನೋಡ್ರಿ. ಮಧ್ಯಾಹ್ನ ಅವ್ರ ಮುಂದೆ ಅದೇ ಊಟ ಅದು ನಂದು ಇವತ್ತು. ಮತ್ತು ಚೆನ್ನಾಗಾಗಿದೆ. ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ. ಆಮೇಲೆ ಶಾಂಭವಿಗೂ ಇಷ್ಟ ಆಗ್ತದೆ, ಅವಳು ತಿನ್ನಲಿ. ಡಬ್ಬ ಒಳಗೆ ಹಾಕಿರ್ತೀನಿ ಈಗ. कुठे गेलेला एवढं दिवस? आला नाही, काय नाही, असं का केला?
काम होतो.
हा, काय काम राहते एवढं? साहेब फोन केले, फोन उचलला नाही, काय नाही. हं?
फोटो का सांगतो तुम्ही?
आणि तेच हे घ्या, चहा घ्या.
काय सांगायचं? फोटो का सांगता? फोटो सांगायचं चुकीचं आहे ना? यूज ಮಾಡಿ तुम्हाला.
ಹಾ, ಕಾರ್ ಸಲುವಾಗಿ ಅದೇ ಹಚ್ಚೋದಂತ, ಅದೇ ಹಚ್ಚಾರಂತ ಅವ್ರು.
इथं हसले ನಮ್ಗೆ ಅಂದ್ರೆ ಬೇಕಾಗಿತ್ತಲ್ಲ.
ಖರೆ ಆಯಿಲ್ ಪೇಂಟ್ ಇದ, ಆಯಿಲ್ ಪೇಂಟ್ ಸಿಗಲ್ಲಂತ ಕಾರ್.
उसमें मिल जाएगा.
ಹಾ.
मिलेगा?
कार पेंट में जाके मिलेगा.
ಮತ್ತೆ ಬೇಕಾದ್ರೆ ಮತ್ತೆ ತೊಗೊಂಬರ್ತಾರಂತ ತಗೋರಿ. ನೀರು ತಗೋರಿ.
ಇವ್ರು ಇವ್ರು ನಮ್ಮವ್ರನ್ನ.
ಇವ್ರೇನು? ಹೌದಾ ಮತ್ತೆ?
ಕುಲ್ಗೋಡದವ್ರು.
ಹೌದು.
ಸೊ ಇವತ್ತು ಬಂದು ಡ್ಯೂಟಿಗೆ ಬಂದು ಬೇಕಾ ಸಿಗುತ್ತೆ.
ಹಾಂ.
ನೀರು ಕೊಟ್ಟು ಚಾ.
ಇಲ್ಲೇ ಬೆಳಗಾವಿ ಒಳಗೆ ಮಾಡ್ತೀರಿ ಕೆಲಸ? ಹೌದಾ? ಕುಲ್ಗೋಡ್ದವ್ರ ನೀವು? ಆಯ್ತಲ್ಲ, ಚಲೋ ಆಯ್ತು ತಗೋರಿ. ಟೈಮ್ 12:30. ಅವಸರ ಅವಸರ ಮಾಡ್ಕೊಂಡು ಚಿನ್ನು ಊಟ ಮಾಡ್ಕೊಂಡು ಅನ್ನ ತಿಂದೆ ಏನು ಮಾಡಿದೆ ಹೋದ್ರು ನೋಡಿ ಈಗ. ಹಿಂಗೈತೆ ನೋಡಿ ಮಕ್ಕಳ ಸಲುವಾಗಿ ಅಪ್ಪನ ಕರ್ತವ್ಯ. ಅಪ್ಪು ಬಾಲ, ಅಪ್ಪಾಜಿಂದ ಆಗೈತಿ. ಹಾಂ, ಆಗದ. ನಿಂಗೆ ನೀರು ಬಾಟಲ್ ತುಂಬಬೇಕಾ? ಏನು ಕೆಲಸ ತಕೊಂಡು ಕೂತ್ರು ನೋಡಿ ಅವ್ರು. ನೋಡಿದ್ರೆ ಫೋನ್ ಮಾತಾಡ್ತಾ ಇದ್ದಾನೆ. ಜಾವೇದ್, ಅಪ್ಪು ಬುಲಾರೆ. ಕೊಡ್ರಿ ಬಾಟಲ್. ಕೊಟ್ಟು ಹೋದಲ್ಲ, ಸಸಾನಿ ಬಂದಿದ್ದ.
ಇವತ್ತು ಅದು ಮಾಡ್ಬಿಡಂತ ಗೇಟ್.
ಅದೇ ಅದೇ ಮಾಡ್ತಾನ.
ಗಾರ್ಡನ್ದ ಗೇಟ್ದೆಲ್ಲ ಇವತ್ತು ಮಾಡಂತ ಹೇಳಿದ್ರು. ನಾಳೆ ಮತ್ತೆ ಮಾಡಿ.
ನಾನು ನೀರಿನ ಊಟ ತೊಗೊಂಡು ಕೂತಿದ್ದೀನಿ ನೋಡಿ ಇಲ್ಲಿ. ಕಾಳು ಸ್ವಲ್ಪ ಮೊಸರು ಕಾಳು ಮತ್ತು ಸ್ವಲ್ಪ ಅನ್ನ, ಇದು ಚೂಡ ಇದೆ ಇಲ್ಲಿ. ಮತ್ತು ಅನ್ನ ಸ್ವಲ್ಪ ಇದೆ, ಮತ್ತು ಬಿಸಿ ಅನ್ನನೂ ಮಾಡಿದ್ದೀನಿ. ಇದು ತಿಂತೀನಿ ಈಗ ಅನ್ನ. ಚೆನ್ನಾಗಿರ್ತದೆ ಬಿಸಿ ಇದ್ರೆ, ಮತ್ತು ಸ್ವಲ್ಪ ಬಾಯಿ ಚಟ್ಕ ಬರೋದು ಕೊಡ್ತದೆ ನಂಗೆ. ಮತ್ತು ನೀವೆಲ್ಲ ಊಟ ಮಾಡಿದ್ರೇನಿಲ್ಲ? 1 ಗಂಟೆ ಆಗೋದು ಟೈಮ, ನಂದು ಊಟ ಟೈಮ ಆಯ್ತು ನೋಡಿ ಈಗ. ನಾಷ್ಟ ಇಲ್ಲ, ಏನಿಲ್ಲ, ಡೈರೆಕ್ಟ್ ಊಟನ ಮಾಡೋದಾಯಿತು. ಮಾಡ್ತಾ ಇದ್ದೀನಿ. ಪಾಪ ಅವನು ಜಾವೀದು ಊಟ ತೊಗೊಂಬಂದಿಲ್ಲ ಅಂತ ಸ್ವಲ್ಪ ಊಟ ಕೊಡೋಣ ಅವನಿಗೆ.
ಯಾಕೆ ಕೂಗ್ತಾ ಇದೆಯಾ ಇಷ್ಟೊಂದು? ಚೂ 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 ಚೂ. हाँ, प्लीज. लग रहा है ना अच्छा?
क्या?
लग रहा है ना?
नहीं, वो डबल में नहीं आएगा।
हाँ हाँ, ट्रिपल।
कितना कितना डार्क का बेस रहेगा ना, उसको ना कंपलसरी तीन हाथ देना ही
हाँ हाँ। हाँ, ओके ओके, वही. ಗಿಡದಾಗ ಕೂತ್ಕೊಂಡು ಇಷ್ಟೊಂದು ಕೂಗ್ತಾ ಇದೆಯಾ ಜೋರು ಜೋರು? ಏನ್ ಬೇಕು ನಿಂಗ? ಹಾ, ಬಾ ಕೆಳಗಡೆ ಬಾ. ಎಲ್ಲಿ ಕುಂತಿದ್ಯಾ ಮೇಲೆ? ಇಲ್ಲೆಲ್ಲ ಎಷ್ಟು ಚಂದ ಮಾಡಿದ ನೋಡಿ. ಎಲ್ಲ ಫಿನಿಶಿಂಗು ಅದು ಇದು ಭಾಳ ನೀಟಾಗಿ ಚಲೋ ಮಾಡಿದ, ಚಂದ ಕಾಣಿಸ್ತಾ ಇದೆ. ಇಲ್ಲೂ ಉಳ್ದೀತು ಅದು ಕಲರ್. ಆಮೇಲೆ ಮತ್ತು ಅಲ್ಲಿ ಇಲ್ಲಿ ಇಡೋದು ಬೇಡ ಅಂತ ಹೇಳಿ ಇದಕ್ಕೆ ಹಚ್ಕೊಂಡ್ವಿ, ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಬಿಸಿಲಾಗ ನಿಂತ್ಕೊಂಡು. ಕಿತ್ನಾ अच्छा लग रहा. ಸಣ್ಣ ಸಣ್ಣ ಕೆಲಸನೂ ಪಾಪ ಎಲ್ಲೆಲ್ಲಿ ಉಳ್ದಾವಲ್ಲ, ಸಣ್ಣ ಸಣ್ಣ ಕೆಲಸ ಅವ್ನು ಮಾಡ್ತಾ ಇದ್ದಾನ ನೋಡಿ. ಹಿಂಗಿರ್ತಾರೆ ಒಬ್ಬರು, ಒಳ್ಳೆಯವರು ಇರ್ತಾರಲ್ಲ, ಎಲ್ಲರೂ ಈ ಥರ ಇರಲ್ಲ, ಒಳ್ಳೆಯವರು ಇರ್ತಾರಂತಾರಲ್ಲ, ಇದಕ್ಕೆ ಕಾರಣ ನೋಡಿ. ಎಷ್ಟು ನೀಟಾಗಿ ಅವರು ಕೆಲಸದ ಮೇಲೆ ಅವ್ರಿಗೆ ನಿಯತ್ತಿರ್ತದ. उधर बाहर साइड लगाए?
हाँ, लगा है। कारपेंटर था ना?
लगाए क्या?
नहीं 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 लगा।
Okay okay.
हुआ ना, आप देख लो।
हाँ, वही वही देख लिया.
आप देखने के बाद मुझे बोलो।
या आता का आणला तुम्ही? असं सगळं करू नका.
आम्हाला नाश्ता करायला पाहिजे नाही, भूक लागली.
ओके ओके, नाश्ता करा, मी तुम्हाला चहा करतो. झेंडा हा इथं ತಿನ್ನಕ್ಕೆ ತೊಗೊಂಬಂದಾರ ಪಾಪ ಢೋಕ್ಲಾ ನಮ್ಗೆ. ಕುದೀತಾ ಇದೆ, ಹಾಲು ಬಿಸಿ ಆಗ್ತಾ ಇದೆ, ಸಾರು ಎಲ್ಲ ಬಿಸಿ ಅದು ಮಾಡಿ ಆಯಿತು. ಮತ್ತು ಚೂಡ ಸ್ವಲ್ಪ ಕೊಡ್ತೀನಿ ಪಾಪ ಅವ್ನು ಜಾವಿದಾಗ. ಅವ್ರು ಚಾಯ್ ರೆಡಿ ಇದೆಯಲ್ಲ, ಇಲ್ಲಿ ಚಾಯ್ ಮಾಡಿದ್ದೀನಿ, ನನಗೂ ಚಾಯ್ ಇಟ್ಕೊಂಡಿದ್ದೀನಿ. ಹಾಲು ಕಾದದ, ಈಗ ಚಾಯ್ ಕೊಡೋಣ ಅವರಿಗೆ. भरलं बघ घर काय म्हणताय आवाज ओ.
आता आल्यासारखं वाटलं बघ.
बुलाय नाही डाला. साखर घालायलाच नाही म्हणे बघा चहामध्ये. ಆಗ ಸಕ್ಕರೆನ ಹಾಕಿಲ್ಲ ಅಂತ ನೋಡಿ. ಮತ್ತೆ ಡಬಲ್ ಕೆಲಸ ಆಯ್ತು. ಅವ್ರು ಚಾಯ್ ಕೊಟ್ಟು ಬರೋಣ.
बाहेरचं सगळं संपव तर हिला थोडं मदत करतो.
बनवत असतो किती छोटा.
तिथं जरा काम करा मॅडम, चहा प्या. उठा.
ओके, सकाळपासून एकदम शांत झालेलं बघ, आत्ता हसलो बघ मन भरून. गप्प बसलं, गप्प सकाळ गप्प.
बॅगेत आहेत बघ.
तिथं गेलं बघ कसं त्याचं शेपूट वाटायलंय की सगळं ऑरेंज, सगळ्याचे शेपूट ऑरेंज ऑरेंज दिसालेत.
बापरे. आणि मला काय वाटतंय, विक्रांत आल्यावरच हे लई उड्या मारता येतं. ಶಾಂಭವಿ ಮತ್ತು ಅಪ್ಪು ಬರ್ತಾ ಇದ್ದಾರಂತ ಇಬ್ರು. ಶಾಂಭವಿದು ಮುಗೀತದ ಈ ಕಾಲೇಜ್. ಅಪ್ಪು ಮತ್ತು ಶಾಂಭವಿ ಇಬ್ರು ಬಂದೆ. ಆಮೇಲೆ ಫಿಶ್ ನಾವು ತೊಗೊಂಡು ನಾಲ್ಕು ಫಿಶ್ ತೊಗೊಂಡಾರ ಅವ್ರು. ಅದಕ್ಕೆ ನಾಲ್ಕು ಫಿಶಿಗೆ ನೀರಾಗಿ ಹಿಂಗೆ ಬಿಟ್ಟು ಶಾರ್ಟ್ಸ್ ಅದು ಮಾಡ್ಕೊಳ್ತದೆ. ನಾನು ಫ್ರೆಶ್ ಆದೆ ಈಗ. ಬಿಸಿಲು ಅಂತೂ ಭಾಳ ಇದೆ, ಸೆಕೆ ಇದೆ. ಅವ್ರಿಗೆಲ್ಲ ಚಾಯ್ ಕೊಟ್ಟೆ, ನಾನು ಸ್ವಲ್ಪ ಚಾಯ್ ಕುಡಿತೀನಿ ಮತ್ತು ನನ್ನ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಈಗ. ವಿಕ್ರಾಂತ್ ಮಾಡ್ತಾ ಇದ್ದಾನೆ, ಎರಡನೇ ಸಲ ಫೆನ್ಸಿಂಗ್ ಮಾಡ್ತಾ ಇದ್ದಾನೆ ಇಲ್ಲಿ. ಇನ್ ಕಲರ್ಸ್ ನಾವು ಫಿಶ್ ಹಾಕ್ಲಿಕ್ಕೆ ಇಲ್ಲಿ ನೋಡಿ ಶಾಂಭವಿನೂ ಬಂದು ಕೂತಾಳ. ಆಮೇಲೆ ಸ್ಟ್ರಾಬೆರಿನೂ ಹಾಕ್ತಾ ಇದ್ದಾವ ನಮ್ಮ.
ಒಳಗೂ ಸ್ವಲ್ಪ ಫಿಶ್ ಅದ.
ಭಾಳ ಅದಾವಲ್ಲ ಮತ್ತೆ ಭಾಳ ಆಗ್ಯಾವ ಮರಿ ಎಲ್ಲ.
ते चांगलं बांध, एकच मिनिट, मी काढून देते. एक पाहिजे तर हातामध्ये घ्या.
नाही, असं असं हे घे.
एक हातामध्ये.
ते दोन जोडे आहेत की व्हाईट वाले, ते दोन्ही हातामध्ये घ्या.
मला फक्त
ಶಾರ್ಟ್ಸ್ ಶಾರ್ಟ್ಸ್ मध्ये घे.
शॉर्ट्स मध्ये घेऊ.
नको नको.
ಬೇಡ ಬೇಡ, ಶಾರ್ಟ್ಸ್ ಮಾಡತ್ತೀವಿ ಗಪ್ಪ. असं कट कर ಶಾರ್ಟ್ಸ್ मध्ये.
ಯಾವ್ದು?
ಅದಕ್ಕೆ
ಅಲ್ಲೊಂದು ಫಿಶ್.
ಆಮೇಲೆ ತಿಂತಾವ, ನಿಧಾನಕ್ಕೆ ತಿಂತಾವ.
ಭಾಳ ಐತಲ್ಲ.
ಹ್ಞೂ.
ಆಮೇಲೆ ಗಾಡಿಗೆ.
ಟೈಮ್ 7 o'clock ಆಗದ. ಅಭ್ಯಾಸ ಕೂತಾಳು. ಚಿಮ್ಮು ಈ ಕಡೆ ಒಳಗೆ ಗಪ್ಚುಪ್ ಒಳಗೆ ಹೊಂಟಾರ. ಅಲ್ಲಿ ಹಚ್ಚಿದ ಈಗ ಸೊಳ್ಳೆ ಬರ್ತಾ ಇದಾವ, ಅದಕ್ಕೆ ಮುಚ್ಚೈತಿ. किती फास्ट आता हे एवढं लवकर. आता इथंच काय ते जर कर की मग ह्याला. हां. ಚಾಯ್ ಕೊಡೋಣ. ಚಿನ್ನುಗೆ ಹಾಲು ಇಟ್ಟಿದ್ದೀನಿ, ಮತ್ತು ಕುಡೀಲಿ. ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ. ಟೈಮ್ 7:30 ಆಯಿತು. आणि ब्लू माराली.
भैया म्हणले ब्ल्यू मारा.
ಓಕೆ.
तेवढं करेल तेवढं कमी आहे.
होय, आता तसंच ते. ಚಾ घ्या आता. ಟೈಮ್ 9:30 ಆಯ್ತು ನೋಡಿ. ಬ್ರಷ್ ಅದು ಎಲ್ಲ ಕೊಟ್ಟು. ಹೌದು, ನಿಂದೈತೆ ಮಾದ. ನಿನ್ನ ಸಲುವಾಗಿ ಇಟ್ಟೈತಿ ಅದು ಕೊಟ್ಟಿಲ್ಲ ರೋಹಿತ್ ರಾಜ್.
ಹಿರ್ವಂಡ ಬಾ ಅಂತ.
ಅಮ್ಮ ಏನ್ ಜೀವನ ಅಂದ್ರೆ ಕಾಮಿಡಿ ಅನ್ಸತೈತೆ ನೋಡ್ರಿ.
ಗಂಟೆ ಆಯಿತು, ಈಗ ಊಟ ಕೂತಿದ್ದೀವಿ ನೋಡಿ ನಾ.
ನಂದಂತೂ ಆಗೈತೆ ಅವಾಗ.
ನಾನು ಊಟ ಏನು ತೊಗೊಂಡು ಕೂತಿದ್ದೀನಿ ನೋಡಿ ಇಲ್ಲಿ. ಮತ್ತು ಬಟ್ಟೆ ಇಲ್ಲೆಲ್ಲ ಮಡ್ಚು ಅದಾವ. ಮತ್ತು ಚಿನ್ನೊಂದು ಊಟ ನಡ್ದೈತಿ ಇಲ್ಲಿ. ಅವ್ರ ಊಟ ಎಲ್ಲ ಬಟ್ಟೆ ತೊಳೆದು ಎಲ್ಲ ಮಾಡಿ ಪಾಪ ಈಗ ಕುತ್ಕೊಂಡು. ನಾಳೆ ನೀವು ರೀ ಜುಮ್ಮಾ ಅನ್ನತ್ತಿದ್ದಲ್ಲ ಅವನು. ಇವತ್ತು ಜುಮ್ಮಾ ಅಲ್ಲ, ನಾಳೆ ಜುಮ್ಮಾ ಅಲ್ಲ?
ಬಡಿಗದ.
ಹೌದು, ಫ್ರೈಡೇ ಅಂದ್ರೆ.
ಫ್ರೈಡೇ ಇಲ್ಲ.
ಹ್ಞೂ ಹ್ಞೂ ಹಾಂ, ಅಂದ್ರೆ ಇದು ಹುಣ್ಣಿಮೆಗೆ ಏನಾದರೂ ಇರ್ತಿರ್ಬೇಕಾದ.
ಬಡಿಗದ ಒಂದು ವರ್ಷ ಒಂದು ಬಡಿಗದ.
Okay okay. 10:30 ಆಯಿತು. ಗುಬ್ಬಿ ಇಲ್ಲಿಂದಿಲ್ಲೇ ಪಾಪ ಇಲ್ಲೇ ಮಲ್ಕೊಳತೈತಿ ಹಿಂಗೆ. ಇದು ಬಿಟ್ಟು ಬರೋಣ ಒಳಗಡೆ ಸಾವಕಾಶ. ಚಿನ್ನು ಬರ್ರಿ, ಇವ್ರು ವಾಕಿಂಗ್ ಮಾಡಿ ಬಂದ್ರು ನೋಡಿ ಹೋಗಿ. ಅದಕ್ಕೆ ಒಳಗೆ ಶಾಂಭವದಲ್ಲಿ ಬಿಟ್ಟು ಅಂದ್ರೆ ಆರಾಮ್ ಮಲ್ಕೋತಾಳೆ.
ನೋಡಿ, ಏನು ಮಾಡ್ತೀರಾ? ನಿನ್ನ ಕಡೆನ ಆವಾಜ್ ಬರತೈತೆ ಅದು, ನಿನ್ನ ಕಡೆನ, ಶಾಂಭವ್ ಕಡೆನ. ಈ ಕಡೆ ರೂಮ್ದಾಗ ಆವಾಜ್ ಬರತೈತೆ. ಏನು ಫೋನ್ ಅದು ಯಾರು ತಂದಿದ್ದು ಏನು ನೋಡಿ, ಬ್ಯಾಗ್ ಒಳಗದು ಏನಾದರೂ. ಮತ್ತೆ ಏನು ಮಾಡ್ತೀರಾ? ಇಂಥ ಕೆಲಸ ಮಾಡೋದು ನಾವು. ಈ ಕಡೆ ಹೋದ್ ಬರ್ರಿ, ಇಲ್ಲಿ ಬರ್ರಿ, ಹಾಕಿ ಬರ್ರಿ ಪಟ್ನ. ಈ ಕಡೆ ಹೋದ್ ಒಳಗೆ ದೇವ್ರ ಮನ್ಯಾಗ ಹೋಗೈತಿ. ಹ್ಞೂ, ಚಲೋ ಮಾಡ್ತೀರಾ, ಬಾಗಿಲ ಬಂದ್ ಮಾಡಿಬಿಡ್ರಿ. ಖರೆ ಇದು ಇರಲಿಲ್ಲ, ಅದು ಅದು ಬೇರೆ ಐತಿ. ನೋಡಿದ್ರೆ ಟೈಮ್ 11 ಗಂಟೆ ಆಗ್ಲಿಕ್ಕೆ ಬಂತು. ನಾನು ಮಲ್ಕೋತೀನಪ್ಪ ಈಗ. ಟೈಮ್ 11 ಗಂಟೆ ಆಗ್ಲಿಕ್ಕೆ ಬಂದದ ನೋಡಿ. ಈಗ ನಿಂದ ಮಧ್ಯಾಹ್ನ ಆಯಿತು, ಆಮೇಲೆ ಓಕೆ, ಮಲ್ಕೊಂಬಿಡ ಆಮೇಲೆ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನು ಕೆಲಸ ಆಯಿತು, ಆರ್ಟಿಸ್ಟ್ ಅವ್ರ ಕೆಲಸ ಇವತ್ತಿಗೆ ಫೈನಲ್ ಆಯಿತು, ಮುಗೀತು. ಮತ್ತು ಈಗ ಸ್ವಲ್ಪ ಪೇಂಟಿಂಗ್ ಮಾಡೋರು ಸ್ವಲ್ಪ ಬಂದಿದ್ದಾರೆ, ಉಳ್ದಿದ್ದು ಬಾಕಿ ಏನೇನು ಅದಾವಲ್ಲ ಅವರು ಮಾಡ್ತಾಯಿದ್ದಾರೆ. ಮತ್ತು ಅವ್ರದ್ದು ಎಷ್ಟು ದಿನ ಆಗ್ತದೆ? ಏನು ಆವಾಜ್ ಬರ್ತಾ ಇದೆ ಇದು? ಮತ್ತು ಬಂದಾಯ್ತು ನೋಡಿ, ಏನೋ ಒಂಥರ ಮ್ಯೂಸಿಕ್ ಥರ. ಅದಕ್ಕೆ ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ. ವಿಡಿಯೋ ಇಷ್ಟ ಆಗ್ತದಂತ ನಮ್ಗೆ ಗೊತ್ತದ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಭಾಳಷ್ಟು ಧನ್ಯವಾದ. ಮತ್ತು ನಾನೇನು ಹೇಳಿದ್ದೀನಿ ನಿಮಗೆ, ಈ ಕ್ಷಣ ನಿಮ್ದದ, ಎಲ್ಲರೂ ಎಂಜಾಯ್ ಮಾಡಿರಿ.